Hi friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ಸತ್ಯ ಹರಿಶ್ಚಂದ್ರನ ಕಥೆ. ಇಕ್ಷ್ವಾಕು ವಂಶದ ರಾಜ ಸತ್ಯವ್ರತ ಹಾಗೂ ತಾಯಿ ಸತ್ಯವ್ರತೆಯ ಮಗನೇ ಸತ್ಯ ಹರಿಶ್ಚಂದ್ರ. ಹರಿಶ್ಚಂದ್ರನಿಗೆ ಚಂದ್ರಮತಿ ಎಂಬ ಸುಶೀಲೆಯಾದ ಹೆಂಡತಿಯು, ಲೋಹಿತಾಶ್ವ ಎಂಬ ಮಗನು ಇದ್ದರು. ಹರಿಶ್ಚಂದ್ರನು ದಕ್ಷನಾದ ಚಕ್ರವರ್ತಿಯಾಗಿದ್ದನು. ರೂಪದಲ್ಲೂ ಗುಣದಲ್ಲೂ ಶೌರ್ಯದಲ್ಲೂ ಅವನಿಗೆ ಸರಿಸಾಟಿಯಾಗಿ ಯಾವ ರಾಜರೂ ಇರಲಿಲ್ಲ. ಅವನು ಸತ್ಯವಂತನೆಂದು, ಯಾವುದೇ ಕಷ್ಟ ಬಂದರೂ ಸತ್ಯವನ್ನು ಬಿಡಲಾರ ಹಾಗೂ ಮಾತಿಗೆ ತಪ್ಪದವನು ಎಂದು ಪ್ರಸಿದ್ಧನಾಗಿದ್ದನು. ಹೀಗಿರಲು ಒಮ್ಮೆ ದೇವಲೋಕದಲ್ಲಿ ಭೂಲೋಕದಲ್ಲಿ ಯಾವ ರಾಜನು ಶ್ರೇಷ್ಠ ಎಂಬ ಚರ್ಚೆಯು ನಡೆಯಿತು. ಆಗ ವಸಿಷ್ಠ ಮಹರ್ಷಿಗಳು ಹರಿಶ್ಚಂದ್ರನು ಉದಾರಿ, ದಾನಶೀಲ, ಸತ್ಯವಂತ, ಹರಿಶ್ಚಂದ್ರನು ತನ್ನ ಸರ್ವಸ್ವವೇ ಹೋದರೂ ಸತ್ಯವನ್ನು ಬಿಡುವುದಿಲ್ಲ ಎಂದು ಹೇಳಿದಾಗ ವಿಶ್ವಾಮಿತ್ರ ಮಹರ್ಷಿಗಳು ಇಲ್ಲವೆಂದು ವಾದಿಸಿದರು. ಕೊನೆಗೆ ಸರಿ, ಹಾಗಾದರೆ ನಾನು ಅವನನ್ನು ಪರೀಕ್ಷಿಸುತ್ತೇನೆ, ಆತ ಸತ್ಯಸಂಧನೆಂದು ಸಾಬೀತುಪಡಿಸಿದರೆ ನನ್ನ ತಪಶ್ಶಕ್ತಿಯನ್ನು ಅರ್ಧವನ್ನು ಆತನಿಗೆ ಧಾರೆ ಎರೆಯುತ್ತೇನೆ ಎಂದು ಹೇಳುತ್ತಾರೆ. ಇದಕ್ಕೆ ದೇವತೆಗಳು ಸಹ ಒಪ್ಪುತ್ತಾರೆ. ಇದಾದ ಸ್ವಲ್ಪ ದಿನದ ನಂತರ ಹರಿಶ್ಚಂದ್ರನು ಬೇಟೆಯಾಡಲು ಕಾಡಿಗೆ ಹೋದಾಗ ಇಬ್ಬರು ಮಾಯಾ ಸ್ತ್ರೀಯರು ಅವನನ್ನು ಅಡ್ಡಗಟ್ಟಿ ನಾವು ಅಪಾಯದಲ್ಲಿದ್ದೇವೆ, ರಕ್ಷಿಸೆಂದು ಕೇಳುತ್ತಾರೆ. ರಕ್ಷಿಸುವೆನೆಂದು ಮಾತು ಕೊಟ್ಟಿರುವೆ, ನೀನೇ ನಮ್ಮನ್ನು ಮದುವೆಯಾಗಬೇಕು ಎಂದು ದುಂಬಾಲು ಬೀಳುತ್ತಾರೆ. ಅದಕ್ಕೆ ರಾಜನು ಒಪ್ಪುವುದಿಲ್ಲ. ತಾನು ಏಕಪತ್ನಿ ವ್ರತಸ್ಥನೆಂದು ಮದುವೆ ಸಾಧ್ಯವಿಲ್ಲವೆಂದು ತಿಳಿಸುತ್ತಾನೆ. ಮಾಯಾವಿನಿಯರು ದೂರನ್ನು ವಿಶ್ವಾಮಿತ್ರರ ಬಳಿಗೆ ಕೊಂಡೊಯ್ಯುತ್ತಾರೆ. ವಿಶ್ವಾಮಿತ್ರರು ರಾಜನಿಗೆ ಮದುವೆಯಾಗು ಎಂದು ಹೇಳುತ್ತಾರೆ. ಈ ಮೊದಲು ಹೇಳಿದ ಮಾತನ್ನೇ ಮಹರ್ಷಿಗಳಿಗೂ ಸಹ ಹೇಳುತ್ತಾನೆ. ಮಹರ್ಷಿಗಳು ಕೋಪ ಬಂದು ಮಾತಿಗೆ ತಪ್ಪಿದರೆ ನೀನು ದಂಡ ತರಬೇಕು ಎಂದು ಹೆದರಿಸುತ್ತಾರೆ. ಅದಕ್ಕೆ ಒಪ್ಪಿಕೊಳ್ಳುತ್ತಾನೆ ಹರಿಶ್ಚಂದ್ರ. ಆಗ ವಿಶ್ವಾಮಿತ್ರರು, ಹಾಗಾದರೆ ನಾನು ಒಂದು ಒಂಟೆಯ ಮೇಲೆ ಕುಳಿತು ನಾಣ್ಯವನ್ನು ಹಾರಿಸಿದಾಗ ಅದು ಎಷ್ಟು ಎತ್ತರಕ್ಕೆ ಹೋಗುತ್ತದೆಯೋ ಅಷ್ಟು ಮೊತ್ತದ ಹಣವನ್ನು ಕೊಡಬೇಕು ಎಂದು ಹೇಳುತ್ತಾರೆ. ಆಗಲಿ ಎಂದು ಒಪ್ಪಿಕೊಂಡ ಹರಿಶ್ಚಂದ್ರನು ತನ್ನ ರಾಜ್ಯಕ್ಕೆ ಹಿಂದಿರುಗುತ್ತಾನೆ. ಕೆಲವು ಕಾಲದ ನಂತರ ವಿಶ್ವಾಮಿತ್ರರು ಅಯೋಧ್ಯೆಗೆ ಬಂದು ರಾಜನ ಬಳಿ ದಂಡ ವಸೂಲು ಮಾಡಲು ಬಂದಿರುವೆನೆಂದು ಹೇಳುತ್ತಾರೆ. ದಂಡದ ರೂಪದಲ್ಲಿ ರಾಜನ ಸಕಲ ಸಂಪತ್ತು, ರಾಜ್ಯಕೋಶಾದಿಗಳನ್ನು ವಶಪಡಿಸಿಕೊಂಡು ಹರಿಶ್ಚಂದ್ರನನ್ನು ಕಾಡಿಗೆ ಹೋಗೆನ್ನುತ್ತಾರೆ. ಇಷ್ಟೇ ಅಲ್ಲದೆ ದಂಡಕ್ಕೆ ಅಷ್ಟು ದಿನದ ಬಡ್ಡಿಯನ್ನು ಕೇಳುತ್ತಾರೆ. ರಾಜ ಬಡ್ಡಿ ಕೊಡಲು ಒಪ್ಪಿಕೊಳ್ಳುತ್ತಾನೆ. ಆದರೆ 48 ದಿನಗಳ ಸಮಯಾವಕಾಶವನ್ನು ಕೇಳುತ್ತಾನೆ. ಅದಕ್ಕೆ ಒಪ್ಪಿದ ಮಹರ್ಷಿಗಳು, ಅಲ್ಲಿಯವರೆಗೂ ನಿನಗೆ ನೆನಪು ಮಾಡಿಕೊಡಲು ನನ್ನ ಶಿಷ್ಯನೊಬ್ಬನನ್ನು ನಿನ್ನ ಜೊತೆಗೆ ಕಳುಹಿಸುತ್ತೇನೆ. ಆದರೆ ನೀನು ಯಾವುದೇ ಕಾರಣಕ್ಕೂ ಅವನ ಮೇಲೆ ಕೋಪಿಸಿಕೊಳ್ಳಬಾರದು ಎಂದು ಷರತ್ತು ಹಾಕಿ ನಕ್ಷತ್ರಿಕ ಎಂಬ ಶಿಷ್ಯನನ್ನು ಹರಿಶ್ಚಂದ್ರನ ಜೊತೆಗೆ ಕಳುಹಿಸುತ್ತಾರೆ. ಮಾತಿಗೆ ತಪ್ಪದ ರಾಜ ಹರಿಶ್ಚಂದ್ರ ತನ್ನ ಪತ್ನಿ ಚಂದ್ರಮತಿ, ರಾಜಕುಮಾರ ಲೋಹಿತಾಶ್ವನೊಂದಿಗೆ ರಾಜೋಚಿತವಾದ ಉಡುಗೆಗಳನ್ನು ತೆಗೆದಿಟ್ಟು ನಾರುಮಡಿಯುಟ್ಟು ಹೊರಟು ನಿಲ್ಲುತ್ತಾನೆ. ಊರಿನ ಜನರೆಲ್ಲ ಕಣ್ಣೀರು ತುಂಬಿ ರಾಜ ಪರಿವಾರವನ್ನು ಬೀಳ್ಕೊಡುತ್ತಾರೆ. ಈ ಪರಿವಾರದ ಜೊತೆಯಿದ್ದ ನಕ್ಷತ್ರಿಕನು ರಾಜನನ್ನು ಪದೇ ಪದೇ ಹೀಯಾಳಿಸುತ್ತಾ ಬಡ್ಡಿಯನ್ನು ನೆನಪು ಮಾಡುತ್ತಾ ಹೋಗುತ್ತಿದ್ದನು. ಸಂಪಾದನೆಗಾಗಿ ರಾಜನು ಕಾಡು ಮೇಡಿನಲ್ಲಿ ಬಹುವಾಗಿ ಅಲೆದಾಡಿ ದಣಿಯುತ್ತಾನೆ. ನಂತರ ಒಂದು ಊರಿನಲ್ಲಿ ಅವನು ತನ್ನ ಪತ್ನಿ ಹಾಗೂ ಪುತ್ರರನ್ನು ಒಬ್ಬ ಬ್ರಾಹ್ಮಣನ ಬಳಿ ಜೀತಕ್ಕಿಟ್ಟು ಹಣವನ್ನು ಪಡೆಯುತ್ತಾನೆ. ಅದನ್ನು ನಕ್ಷತ್ರಕನಿಗೆ ಕೊಟ್ಟಾಗ, ಇದೇನೋ ಬಡ್ಡಿಯಾಯಿತು, ನಿನ್ನ ಹಿಂದೆ ಅಲೆದದ್ದಕ್ಕಾಗಿ ನನಗೇನೂ ಇಲ್ಲವೇ ಎಂದು ಕೇಳುತ್ತಾನೆ. ಆಗ ಹರಿಶ್ಚಂದ್ರನು ತನ್ನನ್ನು ವೀರಬಾಹು ಎಂಬ ಸ್ಮಶಾನದ ಕಾವಲುಗಾರನಿಗೆ ತನ್ನನ್ನು ಮಾರಿಕೊಂಡು ಆ ಹಣವನ್ನು ನಕ್ಷತ್ರಿಕನಿಗೆ ಕೊಟ್ಟು ಕಳುಹಿಸುತ್ತಾನೆ. ಚಂದ್ರಮತಿ ಕಾಲಕೌಶಿಕನ ಮನೆಯಲ್ಲಿ ರೋಹಿತಾಶ್ವರು ಜೀತದಾಳುಗಳಂತೆ ದುಡಿಯುತ್ತಿರುತ್ತಾರೆ. ಹೊಟ್ಟೆ ತುಂಬ ಊಟವಿಲ್ಲ, ಸರಿಯಾಗಿ ಬಟ್ಟೆಯಿಲ್ಲ, ರಾತ್ರಿ ಸರಿಯಾಗಿ ನಿದ್ದೆ ಮಾಡಲು ಆಸ್ಪದವಿಲ್ಲ. ಹೀಗಿರಲು ಒಂದು ದಿನ ಲೋಹಿತಾಶ್ವ ಹೂವು, ದರ್ಬೆ, ಸಮಿತ್ತುಗಳನ್ನು ತರಲು ಹುಡುಗರ ಜೊತೆ ಕಾಡಿಗೆ ಹೋಗುತ್ತಾನೆ. ಹುತ್ತದ ಬದಿಯಲ್ಲಿದ್ದ ದರ್ಬೆಯನ್ನು ಕುಯ್ಯುತ್ತಿರುವಾಗ ಹುತ್ತದೊಳಗಿಂದ ಬಂದ ಹಾವು ಲೋಹಿತಾಶ್ವನ ಕಾಲನ್ನು ಕಚ್ಚುತ್ತದೆ. ಬಾಲಕ ಮೂರ್ಛಿತನಾಗಿ ಬೀಳುತ್ತಾನೆ. ಬಾಲಕರು ಓಡಿ ಬಂದು ಚಂದ್ರಮತಿಗೆ ವಿಷಯ ತಿಳಿಸುತ್ತಾರೆ. ಚಂದ್ರಮತಿಯು ಕಾಡಿಗೆ ಹೋಗಿ ಮಗನನ್ನು ನೋಡಲು ಯಜಮಾನಿಯ ಅಪ್ಪಣೆ ಬೇಡುತ್ತಾಳೆ.
ಮನೆಯ ಕೆಲಸಗಳನ್ನು ಮಾಡಿ ಮುಗಿಸಿ ನಂತರ ಹೋಗು ಎಂದು ಯಜಮಾನಿಯು ಹೇಳುತ್ತಾಳೆ. ಚಂದ್ರಮತಿ ಎಲ್ಲ ಕೆಲಸಗಳನ್ನು ಮಾಡಿ ಮುಗಿಸಿ ರಾತ್ರಿ ಒಬ್ಬಳೇ ಬಾಲಕರು ತಿಳಿಸಿದ ಜಾಗಕ್ಕೆ ಮಗನನ್ನು ಹುಡುಕುತ್ತಾ ಹೋಗುತ್ತಾಳೆ. ಕೊನೆಗೆ ಒಂದು ಹುತ್ತದ ಸಮೀಪ ಸತ್ತು ಬಿದ್ದಿದ್ದ ತನ್ನ ಮಗನ ಶವದ ಮೇಲೆ ಬಿದ್ದು ಹೊರಳಾಡುತ್ತಾಳೆ. ಆಕೆಯ ರೋದನ ಅರಣ್ಯ ರೋದನವಾಗುತ್ತದೆ. ಎಷ್ಟೋ ಹೊತ್ತಿಗೆ ತಾನೇ ಸಮಾಧಾನ ತಂದುಕೊಂಡು ಶವವನ್ನು ಹೆಗಲಲ್ಲಿ ಹಾಕಿಕೊಂಡು ಬೆಳಗಾಗುವುದರೊಳಗೆ ಸಂಸ್ಕಾರ ಮಾಡಬೇಕೆಂದು ಸ್ಮಶಾನಕ್ಕೆ ಬಂದು ತಲುಪುತ್ತಾಳೆ. ಸ್ಮಶಾನದಲ್ಲಿ ಬೇರೆ ಹೆಣಗಳನ್ನು ಸುಟ್ಟು ಉಳಿದಿದ್ದ ಕಟ್ಟಿಗೆಯನ್ನು ಒಂದೆಡೆ ಸೇರಿಸಿ ಅದರ ಮೇಲೆ ತನ್ನ ಎಳೆಬಾಲಕನ ಶವವನ್ನಿರಿಸಿ ಇನ್ನೇನು ಬೆಂಕಿ ಇಡಬೇಕು ಎನ್ನುವಷ್ಟರಲ್ಲಿ ವೀರದಾಸ ಅಂದರೆ ಹರಿಶ್ಚಂದ್ರ ಬಂದು ಮಗುವಿನ ಅಂತ್ಯಕ್ರಿಯೆ ಮಾಡಬೇಕಾದರೆ ಹಣ ಕೊಡಬೇಕು ಎಂದು ಹೇಳುತ್ತಾನೆ. ಚಂದ್ರಮತಿಯು, ನಾನು ಇನ್ನೊಬ್ಬರ ಮನೆಯಲ್ಲಿ ಕೂಲಿ ಮಾಡುವವಳು, ನನ್ನ ಹತ್ತಿರ ಹಣವೆಲ್ಲಿದೆಯಪ್ಪ, ದಯಮಾಡಿ ಮಗುವಿನ ಅಂತ್ಯಕ್ರಿಯೆ ಮಾಡಲು ಬಿಟ್ಟು ಬಿಡು ಎಂದು ಬೇಡುತ್ತಾಳೆ. ಹರಿಶ್ಚಂದ್ರನು ಒಪ್ಪುವುದಿಲ್ಲ. ಆಗ ಚಂದ್ರಮತಿ, ಲೋಹಿತಾಶ್ವ, ಚಕ್ರವರ್ತಿ ಹರಿಶ್ಚಂದ್ರನ ಮಗನಾಗಿ ಹುಟ್ಟಿ ನಿನಗೆ ಎಂಥ ಗತಿ ಬಂತಲ್ಲ ಎಂದು ಅಳತೊಡಗುತ್ತಾಳೆ. ಆಗ ಹರಿಶ್ಚಂದ್ರನಿಗೆ ಹೆಂಡತಿ ಮತ್ತು ಮಗನ ಗುರುತು ಸಿಗುತ್ತದೆ. ಆದರೂ ಹರಿಶ್ಚಂದ್ರನು ಹಣವಿಲ್ಲದಿದ್ದರೆ ನಿನ್ನ ಕುತ್ತಿಗೆಯಲ್ಲಿರುವ ಮಾಂಗಲ್ಯವನ್ನೇ ಕೊಡು ಎಂದು ಕೇಳುತ್ತಾನೆ. ಇದರಿಂದ ಆಶ್ಚರ್ಯಚಕಿತಳಾದ ಚಂದ್ರಮತಿ ತನ್ನ ಪತಿಯನ್ನು ಕತ್ತೆತ್ತಿ ನೋಡುತ್ತಾಳೆ. ತನ್ನ ಪತಿಯ ಹೊರತು ಬೇರೆ ಯಾರ ಕಣ್ಣಿಗೂ ಅವಳ ಮಾಂಗಲ್ಯ ಕಾಣುವುದಿಲ್ಲವೆಂಬ ವರವನ್ನು ಆಕೆ ಪಡೆದಿದ್ದಳು. ಇವನೇ ಹರಿಶ್ಚಂದ್ರನಿರಬಹುದೇ ಎಂಬ ಸಂಶಯದಿಂದ ಕತ್ತೆತ್ತಿ ನೋಡಿದಾಗ ಗಂಡನ ಗುರುತು ಸಿಗುತ್ತದೆ. ಇಬ್ಬರು ಬಹಳ ಸಂಕಟ ಪಡುತ್ತಾರೆ. ಹರಿಶ್ಚಂದ್ರನಿಗೆ ಹೆಂಡತಿ ಮಗನ ಗುರುತು ಸಿಕ್ಕಿದರೂ ಚಂದ್ರಮತಿ, ನಾನು ಚಂಡವೀರ ಬಾಹುವಿನ ಸೇವಕ ವೀರದಾಸ, ಅವನ ಮಾತನ್ನು ಮೀರಿ ನಡೆಯುವ ಹಾಗಿಲ್ಲ. ನೀನು ಕೆಲಸ ಮಾಡುತ್ತಿರುವ ಯಜಮಾನನನ್ನೇ ಬೇಡಿ ಶವದ ತೆರಿಗೆ ತಂದುಕೊಡು, ಆಮೇಲೆ ದಹನ ಮಾಡು ಎಂದು ಹೇಳುತ್ತಾನೆ. ಅಂತೂ ಚಂದ್ರಮತಿಗೆ ಪುತ್ರನ ಶವವನ್ನು ಸಂಸ್ಕಾರ ಮಾಡದೆ ವಿಧಿಯಿರಲಿಲ್ಲ. ಕತ್ತಲಲ್ಲೇ ತಾನು ಕೆಲಸ ಮಾಡುತ್ತಿದ್ದ ಮನೆಗೆ ಹೋಗುತ್ತಾಳೆ. ದಾರಿ ಮಧ್ಯದಲ್ಲಿ ತನ್ನ ಮಗನಂತೆಯೇ ಇರುವ ಮತ್ತೊಬ್ಬ ಬಾಲಕ ಸತ್ತು ಬಿದ್ದಿರುವುದನ್ನು ನೋಡಿ ಒಂದು ಕ್ಷಣ ಅದರ ಬಳಿ ಕುಳಿತು ನೋಡುತ್ತಾಳೆ.
ಅಷ್ಟರಲ್ಲಿ ರಾಜಭಟರು ಅವಳನ್ನು ಶವದ ಮೇಲಿದ್ದ ಒಡವೆಗಳನ್ನು ತೆಗೆದುಕೊಂಡು ಹೋಗಿ ಕಾಶಿರಾಜನಿಗೆ ಒಪ್ಪಿಸುತ್ತಾರೆ. ಸರಿಯಾಗಿ ವಿಚಾರ ಮಾಡದೆ ಕಾಶಿರಾಜನು ಅವಳ ತಲೆ ಕತ್ತರಿಸಿ ಹಾಕಿ ಎಂದು ಆಜ್ಞಾಪಿಸುತ್ತಾನೆ. ದೂತರು ಈ ಕೆಲಸವನ್ನು ವೀರಬಾಹುವಿಗೆ ಒಪ್ಪಿಸುತ್ತಾರೆ. ವೀರಬಾಹು ವೀರದಾಸನಿಗೆ ಒಪ್ಪಿಸುತ್ತಾನೆ. ಹರಿಶ್ಚಂದ್ರ ತನ್ನ ಯಜಮಾನ ಹೇಳಿದ ಕೆಲಸ ನಿರ್ವಹಿಸುವುದಕ್ಕಾಗಿ ಕೈಯಲ್ಲಿ ಕತ್ತಿ ಹಿಡಿದು ನಿಲ್ಲುತ್ತಾನೆ. ಅಷ್ಟರಲ್ಲಿ ವಿಶ್ವಾಮಿತ್ರರು ಪ್ರತ್ಯಕ್ಷರಾಗಿ, ರಾಜ ಹರಿಶ್ಚಂದ್ರ, ನಿನ್ನ ಧರ್ಮಪತ್ನಿಯನ್ನು ನೀನು ಕೊಲ್ಲುವುದು ಸರಿಯಲ್ಲ, ಬಿಡು ಅವಳನ್ನು, ರಾಜ್ಯಕ್ಕೆ ಕರೆದುಕೊಂಡು ಬಾ, ನಿನ್ನ ರಾಜ್ಯವನ್ನು ನಿನಗೆ ಬಿಟ್ಟುಕೊಡುತ್ತೇನೆ, ಈಗಲಾದರೂ ಈ ಇಬ್ಬರು ಹೆಣ್ಣು ಮಕ್ಕಳನ್ನು ಮದುವೆಯಾಗು ಎಂದು ಹೇಳುತ್ತಾರೆ. ಕಾಶಿರಾಜನಿಗೆ ಚಂದ್ರಮತಿಯ ತಪ್ಪನ್ನು ಮನ್ನಿಸುವಂತೆ ಹೇಳುತ್ತೇನೆ, ಈ ಕಾರ್ಯವನ್ನು ಬಿಟ್ಟು ಬಿಡು ಎನ್ನುತ್ತಾರೆ. ಆಗ ಹರಿಶ್ಚಂದ್ರನು, ಸ್ವಾಮಿ, ನಾನು ವೀರದಾಸ, ಈಕೆ ರಾಜಪುತ್ರರನ್ನು ಕೊಂದ ಅಪರಾಧಿನಿ, ನನ್ನ ಸ್ವಾಮಿಯ ಆಜ್ಞೆಯಂತೆ ಇವಳನ್ನು ಕೊಲ್ಲುತ್ತಿದ್ದೇನೆ, ಕೊಟ್ಟ ಮಾತಿಗೆ ತಪ್ಪಲಾರೆ ಎನ್ನುತ್ತಾ ಕತ್ತಿ ಎತ್ತಿ ಹೊಡೆದೇ ಬಿಡುತ್ತಾನೆ. ಆಶ್ಚರ್ಯವೆಂಬಂತೆ ಕತ್ತಿಯ ಏಟಿಗೆ ತನ್ನ ತಲೆಯನ್ನೇ ಕೊಟ್ಟ ಶಿವನು ಪ್ರತ್ಯಕ್ಷನಾಗುತ್ತಾನೆ. ನನ್ನ ಅಪರಾಧವನ್ನು ಕ್ಷಮಿಸೆಂದು ಹರಿಶ್ಚಂದ್ರನು ಶಿವನ ಪಾದಕ್ಕೆ ಬೀಳುತ್ತಾನೆ. ದುಃಖದ ಬೆಂಕಿಯಲ್ಲಿ ಬೇಯುತ್ತಿದ್ದ ಚಂದ್ರಮತಿಯು ಶಿವನನ್ನು ನೋಡಿ ಆನಂದ ಪರವಶಳಾಗಿ ಅವನ ಪಾದಗಳಿಗೆ ಬೀಳುತ್ತಾಳೆ. ಆ ಪುಣ್ಯ ದಂಪತಿಗಳನ್ನು ನೋಡಿ ದೇವತೆಗಳು ಹೂಮಳೆಗರೆಯುತ್ತಾರೆ. ವಿಶ್ವಾಮಿತ್ರರು ಹರಿಶ್ಚಂದ್ರನ ಸತ್ಯವ್ರತವನ್ನು ಮೆಚ್ಚಿ ಕೊಂಡಾಡುತ್ತಾರೆ. ಪುಟಕ್ಕಿಟ್ಟ ಚಿನ್ನದಂತೆ ಹರಿಶ್ಚಂದ್ರನ ಸತ್ಯ ಜಗತ್ತಿಗೆ ತಿಳಿಯುವುದಕ್ಕಾಗಿ ಇಷ್ಟೆಲ್ಲ ಮಾಡಿದೆ ಎಂದು ಹೇಳುತ್ತಾರೆ. ಶಿವನೇ, ನಾನು ಕೊಟ್ಟ ಮಾತಿನಂತೆ ನಿನ್ನ ಸಮಕ್ಷಮದಲ್ಲಿ ನನ್ನ ತಪಸ್ಸಿನ ಪುಣ್ಯವನ್ನು ಧಾರೆ ಎರೆದು ಅವನ ರಾಜ್ಯವನ್ನು, ಚಂದ್ರಮತಿಯನ್ನು, ರೋಹಿತಾಶ್ವನನ್ನು ಒಪ್ಪಿಸುತ್ತಿದ್ದೇನೆ. ಹರಿಶ್ಚಂದ್ರ ಸಾಲಮುಕ್ತನಾಗಿದ್ದಾನೆ ಲೋಹಿತಾಶ್ವ ಎಂದು ಹೇಳುತ್ತಿದ್ದಂತೆಯೇ ಸತ್ತ ಮಗು ಎದ್ದು ಬರುತ್ತದೆ. ಸತ್ಯ ಹರಿಶ್ಚಂದ್ರ ಎಂಬ ನಿನ್ನ ಹೆಸರು ಆ ಚಂದ್ರಾರ್ಕವಾಗಿ ಉಳಿಯಲಿ ಎಂದು ಹರಸುತ್ತಾರೆ. ಹರಿಶ್ಚಂದ್ರನು ಅಯೋಧ್ಯೆಗೆ ಮರಳಿ ಬರುತ್ತಾನೆ. ಸತ್ಯಕ್ಕೆ ಇನ್ನೊಂದು ಹೆಸರೇ ಹರಿಶ್ಚಂದ್ರ ಎಂಬುದು ಚಿರಾಯುವಾಗಿ ಉಳಿಯುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ನನ್ನ ಕತೆಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.